ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ಬಹಳ ವಿಶೇಷವಾಗಿ ನಾವು ಹಲವಾರು ರೀತಿಯಾಗಿರ್ತಕ್ಕಂಥ ಪರಿಹಾರವನ್ನು ಕೊಡ್ತಾ ಇರ್ತೀವಿ. ಆ ಪರಿಹಾರಗಳು ಅದ್ಭುತ ಹಾಗೂ ಅಪರೂಪವಾಗಿರ್ತಕ್ಕಂಥ ಪರಿಹಾರಗಳು. ನಾವು ಏನೇ ಒಂದು ಪರಿಹಾರ ಕೊಟ್ಟರೂ ಕೂಡ ಆ ಪರಿಹಾರಗಳು ಬಹಳ ವಿಶೇಷವಾಗಿ ಜನರಿಗೆ ಅನುಕೂಲವನ್ನು ಮಾಡಿಕೊಡ್ತಾ ಇದೆ. ಆ ಅನುಕೂಲ ಮಾಡಿಕೊಡ್ಬೇಕಾದ್ರೆ ಕಾರಣ ಏನು? ನಾವು ಕೊಡುವಂತಹ ಮಂತ್ರಗಳು. ಜಾತಿ ಮತ ಗೀತ ಏನು ನೋಡಲ್ಲ, ಒಂದು ಮಂತ್ರ, ಒಂದು ಏನಾದರೂ ನಾವು ಕೊಡುವಂಥ ವಸ್ತುಗಳು, ಅದರಲ್ಲಿ ವಿಶೇಷವಾಗಿರ್ತಕ್ಕಂಥ ಗಿಡಮೂಲಿಕೆಗಳು. ಆ ಗಿಡಮೂಲಿಕೆಗಳನ್ನು ವಿಶೇಷವಾಗಿ ನಾವೇನು ಮಾಡ್ತಾ ಇದ್ದೀವಿ ಈಗ ಅಂದರೆ, ಅದ್ಭುತವಾಗಿರ್ತಕ್ಕಂಥ ಗಿಡಮೂಲಿಕೆಗಳು, ಆ ಗಿಡಮೂಲಿಕೆಗಳನ್ನೆಲ್ಲ ತರಿಸಿ ಅದನ್ನು ಚೂರ್ಣ ಮಾಡ್ತಾಯಿದ್ವಿ, ಅಂದರೆ ಪೌಡರ್ ಮಾಡ್ತಾಯಿದ್ವಿ. ಆ ಪೌಡರ್ ಮಾಡಿ ಆ ಗಿಡಮೂಲಿಕೆಗಳ ಪುಡಿ ಮತ್ತು ಮಂತ್ರ ಇದೆರಡನ್ನು ಹಿಡಿದು ಅವರಾಗವರೇ ಅವರ ಮನೆಯಲ್ಲಿರ್ತಕ್ಕಂಥ ಸಮಸ್ತ ದೋಷಗಳನ್ನು ಕ್ಲಿಯರ್ ಮಾಡುವಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಉಪಾಯವನ್ನು ಅವರಿಗೆ ಹೇಳಿಕೊಟ್ಟು ಆ ಒಂದು ಪರಿಹಾರವನ್ನು ಕೊಡ್ತಾಯಿದ್ದೀವಿ. ಇದು ಸುಮಾರು 1000 ಜನಕ್ಕಿಂತನೂ ಜಾಸ್ತಿ ಕೊಟ್ಟಿರೋದ್ರಿಂದ ಅವರೆಲ್ಲರಿಗೂ ಕೂಡ 100% ಕ್ಲಿಯರಾಗಿ ರಿಸಲ್ಟ್ ಸಿಕ್ಕಿದೆ. ಆ ರಿಸಲ್ಟ್ ಸಿಕ್ಕಿರೋದ್ರಿಂದ ನಾವೇನು ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ, ಆ ಒಂದು ವಿಶೇಷವಾಗಿರ್ತಕ್ಕಂಥ ಒಳ್ಳೆಯ ಒಂದು ಸಂದರ್ಭದಲ್ಲಿ ಇದನ್ನು ನೀವು ಪ್ರಯೋಗ ಮಾಡಿ ಮನೆಯಲ್ಲಿ ಅಂತಕ್ಕಂಥ ವಿಚಾರ. ಯಾವ ರೀತಿಯಲ್ಲಿ ಮಾಡಬೇಕು ನೋಡಿ, ಅಷ್ಟಮಿ, ಶುಕ್ರವಾರ, ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಮಂತ್ರಮೂಲಿಕಾ ಪುಡಿ ಅಂತಕ್ಕಂಥ ಒಂದು ಪುಡಿಯನ್ನು ಕೊಡ್ತೀವಿ. ಆ ಪುಡಿಯಲ್ಲಿ 16 ತರಹದ ವಿಶೇಷವಾಗಿರ್ತಕ್ಕಂಥ ಅದ್ಭುತ ಮೂಲಿಕೆಗಳು ಸಿಗುತ್ತೆ. ಆ ಮೂಲಿಕೆಗಳನ್ನ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಮೊದಲನೇದಾಗಿ ಮಹಾಮಹಾ ಜ್ಞಾನಿಗಳು, ಸಿದ್ಧಿ ಪುರುಷರು ಮತ್ತು ನಾಗಾಸಾಧುಗಳು, ಅಘೋರಿಗಳು, ಇವರಿಂದ ಆ ಗಿಡಮೂಲಿಕೆಗಳನ್ನ ಕೆಲವು ನಕ್ಷತ್ರ ದಿನ ತೆಗೆಸಿ ಅದನ್ನು ಒಣಗಿಸಿ ಅದಕ್ಕೆ ಮಂತ್ರಜಪವನ್ನು ಮಾಡಿ ಪುಡಿಯನ್ನು ಮಾಡಿ, ಇದೆಲ್ಲ ತುಂಬ ಕಷ್ಟ ಇದೆ. ನಾವೇನೋ ಈಸಿಯಾಗಿ ಹೇಳ್ಬಿಡ್ತೀವಿ ಹಿಂಗೆ ಹಿಂಗೆ ಮಾಡ್ತಾಯಿದೀವಿ ಅಂದರೆ, ತುಂಬಾ ಅದರ ಹಿಂದೆ ಎಫರ್ಟ್ ಇರುತ್ತೆ. ಅದನ್ನು ಮಾಡಿ ಆ ಮೂಲಿಕೆ ಪುಡಿಯನ್ನು ಒಂದು ಇಷ್ಟು ಪ್ರಮಾಣ ಅಂಥೇಳಿ ಕೊಡ್ತಾಯಿದ್ದೀವಿ. ಈ ಒಂದು ಮೂಲಿಕೆ ಪುಡಿಯನ್ನು, ಮಂತ್ರ ಮೂಲಿಕೆ ಪುಡಿಯನ್ನು ನೀವು ನಿಮ್ಮ ಮನೆಯ ಮೂಲೆ ಮೂಲೆಗೆ ಹಾಕೋದು, ಫ್ಯಾಕ್ಟ್ರಿಯ ಮೂಲೆ ಮೂಲೆಗೆ ಹಾಕೋದು, ಕಂಪ್ನಿಯ ಮೂಲೆ ಮೂಲೆಗೆ ಹಾಕೋದು, ಇದೆಲ್ಲವೂ ಮಾಡಿ ಒಂದು ಪರಿಹಾರವನ್ನು ಮಾಡುವಂಥದ್ದು. ಅದಕ್ಕೊಂದು ಮಂತ್ರ ಇದೆ, ಅದು ಬಹಳ ರಹಸ್ಯವಾಗಿರ್ತಕ್ಕಂಥ ಗುಪ್ತವಾಗಿರ್ತಕ್ಕಂಥ ಮಂತ್ರ. ಆ ಮಂತ್ರವನ್ನು ಹೇಳ್ತಾ ಈ ಮಂತ್ರ ಮೂಲಿಕಾ ಪುಡಿಯನ್ನು ಒಂದು ಪ್ರಯೋಗ ಮಾಡಿಬಿಟ್ರೆ ನಿಮ್ಮ ಮನೆಯಲ್ಲಾಗಲಿ, ನಿಮ್ಮ ವ್ಯಾಪಾರ ಸ್ಥಳದಲ್ಲಾಗಲಿ ಇರ್ತಕ್ಕಂಥ ಶತ್ರು ಬಾಧೆಗಳು, ಪ್ರೇತ ಬಾಧೆಗಳು, ಕೆಲವು ನಿಗೂಢವಾಗಿರ್ತಕ್ಕಂಥ ಒಂದು ನಿಗೂಢ ಶಕ್ತಿಗಳು, ಕ್ರೂರ ಶಕ್ತಿಗಳು, ದುಷ್ಟ ಶಕ್ತಿಗಳು, ಮತ್ತು ದೃಷ್ಟಿ ಮೇನಾಗಿ ಇಂಪಾರ್ಟೆಂಟಾಗಿ ದೃಷ್ಟಿ, ಯಾವುದೇ ದೃಷ್ಟಿಯಾಗಿರಲಿ, ದೃಷ್ಟಿಯಲ್ಲಿ 16 ಥರ ದೃಷ್ಟಿ ಇದೆ. ಎಷ್ಟೋ ಜನ ತಾಂತ್ರಿಕರಿಗೆ ದೃಷ್ಟಿ ಅಂದರೆ ಬರೀ ಒಂದೇ ಒಂದು ಕಣ್ಣಿನ ದೃಷ್ಟಿ ಅಂತ ತಿಳ್ಕೊಂಡಿರ್ತಾರೆ. ದೃಷ್ಟಿಯಲ್ಲೇ 16 ಥರ ದೃಷ್ಟಿಗಳಿದೆ. ಅಂಥ ದೃಷ್ಟಿಗಳಾಗಲಿ ಯಾವುದೇ ಥರ ಇದ್ರೂ ಕೂಡ ಅದನ್ನು ಕ್ಲಿಯರ್ ಮಾಡುವಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿ ನಮ್ಮ ಈ ಒಂದು ಮಂತ್ರಮೂಲಿಕೆ ಪುಡಿಯಲ್ಲಿದೆ. ಆ ಮಂತ್ರಮೂಲಿಕೆ ಪುಡಿಯನ್ನು ನೀವು ಬಳಸಬೇಕಾದ್ರೆ ನಿಮಗೆ ವಿಶೇಷವಾಗಿರ್ತಕ್ಕಂಥ ಮಂತ್ರ ಬೇಕು. ಒಂದು ಸಲ ಹಿಡಿದಾಗ 108 ಸಲ ಮಂತ್ರವನ್ನು ಹೇಳಿ ತಮ್ಮ ತಲೆಗೆ ಸುತ್ತಕೊಂಡು ಆ ಮೂಲೆಗೆ ಪೂರ್ವದ್ವಾರೆ, ದಕ್ಷಿಣ ದ್ವಾರೆ, ಪಶ್ಚಿಮ ದ್ವಾರೆ, ಉತ್ತರ ದ್ವಾರೆ ಅಂಥೇಳಿ ಎಲ್ಲ ಒಂದು ಮೂಲೆಗಳಿಗೂ ಹಾಕಿ ನೀವು ಬಿಟ್ಟಾಗ ಆ ಮೂಲಿಕೆ ಪುಡಿ ಮತ್ತು ಜೊತೆಗೆ ಆ ಮಂತ್ರ ಅಲ್ಲಿರ್ತಕ್ಕಂಥ ಸಮಸ್ತ ಶತ್ರುಗಳನ್ನು ಮೂಟೆ ಕಟ್ಟಿ ಆಚೆ ಬಿಸಾಕ್ಬಿಡುತ್ತೆ. ಹಾಗಾಗಿ ಬಹಳ ಒಂದು ಉಚ್ಚಾಟನೆ ಪ್ರಯೋಗ ಅಂತ ಹೇಳ್ಬೋದು. ಅಂತಹ ಒಂದು ಅದ್ಭುತ ಶಕ್ತಿ ಮಂತ್ರಮೂಲಿಕೆ ಪುಡಿಗಿದೆ. ನಿಮ್ಗೇನಾದ್ರು ಆ ಮಂತ್ರಮೂಲಿಕೆ ಪುಡಿ ಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಮ್ಮ ಕಚೇರಿಗೆ ಭೇಟಿ ಕೊಡಿ. ನಮ್ಮ ಕಚೇರಿಯ ಸಂಖ್ಯೆ ಬರ್ತಾ ಇರುತ್ತೆ, ಕಾಲ್ ಮಾಡಿ ಭೇಟಿ ಕೊಡಿ ಅಥವಾ ಫೋನ್ನಲ್ಲೇ ಕೇಳಿ. ನಾವು ಕೊರಿಯರಲ್ಲೂ ಕೂಡ ಆ ಮಂತ್ರಮೂಲಿಕೆ ಪುಡಿ ಮತ್ತು ಮಂತ್ರವನ್ನು ಕಳಿಸ್ಕೊಡ್ತೀವಿ. ಹೇಗೆ ಮಾಡೋದು ಅಂತ ಫೋನ್ ಮಾಡಿ ಕೂಡ ನೀವು ಕೇಳ್ಬೋದು. ಈ ರೀತಿಯೆಲ್ಲ ಮಾಡ್ತಾ ಆ ಮಂತ್ರಮೂಲಿಕಾ ಪುಡಿಯನ್ನು ನೀವು ಯೂಸ್ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸಾಧನೆ ಸಿದ್ಧಿ ತಗೋಬೇಕು. ಎಷ್ಟೋ ಜನ ಇವತ್ತಿನ ದಿವಸ ವ್ಯಾಪಾರ ಇಲ್ಲ, ಮನೆಯಲ್ಲಿ ಕಿರಿಕಿರಿ, ತೊಂದರೆಗಳು, ಏನೇನೋ ಕಷ್ಟಗಳಿಂದ ತುಂಬ ತೊಂದರೆಯನ್ನು ಪಡ್ತಾ ಇರ್ತಾರೆ. ಅಂಥವರಿಗೆ ಈ ಒಂದು ಮಂತ್ರಮೂಲಿಕೆ ಪುಡಿ ಇದೆಯಲ್ಲ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ದೊಡ್ಡ ದೊಡ್ಡ ಫ್ಯಾಕ್ಟ್ರಿಯಲ್ಲಿ ಎಷ್ಟೋ ಲಕ್ಷಗಟ್ಟಲೆ ಖರ್ಚು ಮಾಡಿ ಏನೂ ಆಗಿಲ್ಲ ಸ್ವಾಮಿ, ನಮಗೆ ಒಂದು ವ್ಯಾಪಾರದಲ್ಲಿ ಅನುಕೂಲ ಆಗಿಲ್ಲ ಅಂತ ಹೇಳಿ ಬಂದಿದ್ದರು. ಅವರಿಗೆಲ್ಲ ಈ ಒಂದು ಮಂತ್ರಮೂಲಿಕೆ ಪುಡಿಯನ್ನು ಕೊಟ್ಟು ನಾನು ಅವರಿಗೆ ಈ ರೀತಿಯಲ್ಲಿ ಮಾಡಬೇಕು ಅಂತ ಹೇಳಿದಾಗ ಬರೀ 15 ದಿವಸದಲ್ಲಿ ಅದ್ಭುತವಾಗಿರ್ತಕ್ಕಂಥ ರಿಸಲ್ಟನ್ನು ತೊಗೊಂಡ್ಬಂದಿದ್ದಾರೆ. ಹಾಗಾಗಿ ನೀವು ನಿಮ್ಮ ಜೀವನದಲ್ಲಿ ಇಂತಹ ಅದ್ಭುತ ಮೂಲಿಕೆಗಳು ಎಲ್ಲೂ ಸಿಗಲ್ಲ. ಬೇಕು ಅಂದರೆ ನಮ್ಮನ್ನು ಸಂಪರ್ಕ ಮಾಡಿ ತಗೋಬೋದು. ನಮಸ್ಕಾರ.